ಹಾಯ್, ಹಲೋ, ನಮಸ್ಕಾರ. Welcome back to Apoorva D Naik YouTube channel. ಇವತ್ತಿನ ನನ್ನ ಬ್ಲಾಗು rakshabandhan special blog ಬರ್ತಾ ಇದೆ. ಪ್ರತಿ ವರ್ಷ ಶ್ರಾವಣ ಮಾಸದ ಹುಣ್ಣಿಮೆಯಂದು ರಕ್ಷಾಬಂಧನವನ್ನು ಆಚರಿಸ್ತೀವಿ ನಾವು. ಇದು ಸಹೋದರ ಸಹೋದರಿಯರ ನಡುವಿನ ಪವಿತ್ರ ಸಂಬಂಧವನ್ನು ಸಂಕೇತಿಸುವ ಹಬ್ಬವಾಗಿ ಕರೆಯಲ್ಪಡೆಯುತ್ತೆ. ಸಹೋದರಿಯರು ತಮ್ಮ ಸಹೋದರರ ಮಣಿಕಟ್ಟಿನ ಮೇಲೆ ರಾಖಿ ಕಟ್ಟುತ್ತಾ ಮತ್ತು ಅವರ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ರಾಖಿ ಹಬ್ಬ ನಮ್ಮ ಹಿಂದೂಗಳಿಗೆ ತುಂಬ ವಿಶೇಷವಾದ ಹಬ್ಬ ಅಂತ ಹೇಳ್ಪಡ್ಬೋದು. ಹಾಗೆಯೇ ಇದು ಪುರಾಣದಿಂದಲೂ ಈ ರಾಖಿ ಹಬ್ಬನ ಆಚರಿಸ್ಕೊಂಡು ಬಂದಿದ್ದಾರೆ ಕೂಡ. ನನಗೆ ಇದ್ದಂತಹ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹೇಳ್ತೀನಿ ಕೇಳಿ. ಹಿಂದೂ ಪುರಾಣದ ಪ್ರಕಾರ ಮಹಾಭಾರತ ಅವಧಿಯಿಂದಲೇ ರಕ್ಷಾಬಂಧನದ ಇತಿಹಾಸ ಆರಂಭವಾಗುತ್ತದೆ. ಆ ಸಮಯದಲ್ಲಿ ಸುದರ್ಶನ ಚಕ್ರ ತಾಗಿ ಕೃಷ್ಣನ ಕಿರುಬೆರಳಿಗೆ ಗಾಯವಾಗುತ್ತದೆ ಅಂತೆ. ಆಕಸ್ಮಿಕವಾಗಿ ಆದ ಈ ಗಾಯವನ್ನು ತಪ್ಪಿಸಲು ದ್ರೌಪದಿಯು ಪ್ರಯತ್ನಿಸುತ್ತಾಳೆ. ಅದಕ್ಕಾಗಿ ಕೃಷ್ಣನ ಮಣಿಕಟ್ಟಿನ ಮೇಲೆ ಬಟ್ಟೆಯನ್ನು ಕಟ್ಟುತ್ತಾಳೆ. ಈ ಮೂಲಕ ಹೆಚ್ಚಿನ ರಕ್ತ ಹೊರಕ್ಕೆ ಹೋಗದಂತೆ ತಡೆಯುತ್ತಾಳೆ. ದ್ರೌಪದಿಯ ಈ ಕ್ರಮದಿಂದ ಕೃಷ್ಣ ತೃಪ್ತನಾಗುತ್ತಾನೆ ಅಂತಲೇ ಹೇಳ್ಬೋದು. ನನ್ನ ತಮ್ಮನಿಗೆ ನಾನು ರಾಖಿ ಕಟ್ಟಿದೆ. ಇವರು ನನ್ನ ಹಸ್ಬೆಂಡು. ನನ್ನ ತಮ್ಮನ ಹೆಂಡತಿ ಕೂಡ ಅವರಿಗೆ ರಾಖಿಯನ್ನು ಕಟ್ತಾ ಇದ್ದಾಳೆ, ನೀವು ನೋಡ್ತಾ ಇರ್ಬೋದು. ದ್ರೌಪದಿಯ ಈ ಕಾಳಜಿಯನ್ನು ಜಗತ್ತು ನೆನಪಿನಲ್ಲಿಟ್ಟುಕೊಳ್ಳಬೇಕು ಎನ್ನುತ್ತಾರೆ. ಇದೆಲ್ಲ ಶ್ರೀಕೃಷ್ಣನು ರಕ್ಷಾಸೂತ್ರ ಎಂದು ಕರೆಯುತ್ತಾನೆ. ಮಹಾಭಾರತದಲ್ಲಿ ದುಶ್ಯಾಸನ ದ್ರೌಪದಿಯ ಸೀರೆ ಎಳೆಯುವ ಸಂದರ್ಭದಲ್ಲಿ ಶ್ರೀಕೃಷ್ಣನು ದ್ರೌಪದಿಯ ಮಾನ ಕಾಪಾಡುತ್ತಾನೆ ಅಂತಲೇ ಹೇಳ್ಬೋದು. ಈ ಮೂಲಕ ತನಗೆ ರಕ್ಷಾಸೂತ್ರ ಕಟ್ಟಿದ ಸಹೋದರಿಯ ರಕ್ಷಣೆ ಮಾಡುತ್ತಾನೆ. ಒಡ ಹುಟ್ಟಿದವರೊಂದಿಗಿನ ಅರ್ಥಪೂರ್ಣ ಬಂಧವನ್ನು ವಾರ್ಷಿಕವಾಗಿ ಆಚರಿಸಲು ಇರುವ ಹಬ್ಬವೇ ರಕ್ಷಾಬಂಧನ ಅಥವಾ ರಾಖಿ ಹಬ್ಬ ಅಂತ ಕರೀತಾರೆ. ಪುರಾಣದ ಕತೆಗಳನ್ನು ನಾವು ಅಜ್ಜಿ ತಾತ ಹೇಳ್ತಿದ್ದದನ್ನು ಕೇಳಿ ತಿಳ್ಕೊಂಡಿದ್ದೀವಿ. ನನಗೆ ಕೂಡ ನನ್ನ ಅಜ್ಜಿ ತಾತ ಹೇಳಿದ ಕತೆನೇ ಇದಾಗಿತ್ತು. ನನಗೆ ಗೊತ್ತಿರೋದನ್ನು ಹೇಳಿದ್ದೀನಿ. ನಿಮಗೇನಾದರೂ ಅದರಲ್ಲಿ ಬೇರೆ ಏನಾದರೂ ಗೊತ್ತಿದ್ದರೆ ಹೇಳ್ಬೋದು ಕಮೆಂಟ್ನ ಮೂಲಕ. ಇವರೆಲ್ಲ ನನ್ನ ದೊಡ್ಡಮ್ಮನ ಮಕ್ಕಳು, ಹಾಗೆ ನಮ್ಮ ಅಣ್ಣನ ಮಗ ಕೂಡ ಬಂದಿದ್ದ. ಸೊ ಚಿಕ್ಕ ಮಕ್ಳಿಗೆ ರಾಖಿ ಅಂತಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ನಮಗೂ ಕೂಡ ಚಿಕ್ಕವರಿದ್ದಾಗ ರಾಖಿ ಹಬ್ಬಕ್ಕೆ ನಮ್ಮ ಮಮ್ಮಿ ಏನು ಮಾಡ್ತಿದ್ರಪ್ಪ ಅಂದರೆ ನನಗೆ ತಮ್ಮನ ಕೈಯಲ್ಲಿ ಕಟ್ಟಿಸ್ತಿದ್ರು, ನಾನು ತಮ್ಮನಿಗೆ ಕಟ್ತಾ ಇದ್ದೆ. ತುಂಬ ಎಷ್ಟು ರಾಖಿ ಆಯಿತು ಕೌಂಟ್ ಮಾಡ್ತಿದ್ವಿ ಶಾಲೆ ಹೋಗಿ ಬಂದ ತಕ್ಷಣ. ನನ್ನ ಅಣ್ಣ ಇನ್ನೊಬ್ಬ ಅಣ್ಣ ಬಂದಿದ್ದಾನೆ, ಸೀತಣ್ಣ ಅಂತ ಹೇಳಿಬಿಟ್ಟು. ಎಲ್ಲರೂ ಡ್ಯೂಟಿ ಹೋಗಿದ್ದರು. ಕೆಲವು ಅಣ್ಣಂದರು ಈ ವಿಡಿಯೋನಲ್ಲಿ ಮಿಸ್ ಆಗಿದ್ದಾರೆ. ನಾನು ಚಿಕ್ಕ ವಯಸ್ಸಿಂದನೂ ಅಣ್ಣಂದ್ರಿಗೆಲ್ಲ ರಾಖಿನ ಕಟ್ತಾ ಇದ್ದೀನಿ.
ಗಣೇಶ್ ಚತುರ್ಥಿ ಅಂದರೆ ಹಬ್ಬದ ಕಣ ಕಟ್ಟೋದಕ್ಕಿಂತ ಮುಂಚೆ ರಾಖಿನ ಕಟ್ಟಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಮೊದಲಿಗೆ ಕಟ್ತೀವಿ. ಇವರು ನನ್ನ ಭಾವನ ಮಕ್ಕಳು. ಮಕ್ಕಳಿಗೆ ಗೊತ್ತಿರುತ್ತೆ ಅಲ್ವಾ ರಾಖಿ ಅಂದರೆ ಎಷ್ಟು ಇಷ್ಟ ಅಂತ ಹೇಳ್ಬಿಟ್ಟು. ನಾನು ಬೆಳಿಗ್ಗೆಯಿಂದ ಕೇಳ್ತಾ ಇದ್ದರು. ನಾನು ಮಮ್ಮಿ ಮನೆಗೆ ಹೋಗಿದ್ದೆ ರಾಖಿ ಕಟ್ಟೋದಕ್ಕೋಸ್ಕರ. ಇವ್ನು ನಮ್ಮ ಭಾವನ ಮಗ ಪ್ರತ್ವಿಕ್ ಅಂತ ಹೇಳಿಬಿಟ್ಟು, ಆಂಟಿ ರಾಖಿ ತೊಗೊಂಡು ಬಂದಿಲ್ವ ನಮಗೆ ಅಂತ. ಸೊ ಇವನು ತರುಣ್ ಅಂತ ನಮ್ಮ ರಿಲೇಷನ್ ಆಗಬೇಕು. ತೊಗೊಂಡು ಬಂದಿದ್ದೀನಿ, ಕಟ್ತೀನಿ ಅಂತ ಹೇಳಿಬಿಟ್ಟು ರಾಖಿನ ಕಟ್ಟಿದ್ದೀನಿ ಕೂಡ. ಮಕ್ಕಳಿಗೆ ರಾಖಿ ಹಬ್ಬ ಬಂತು ಅಂದರೆ ಅದು ಯಾವ ಥರ ರಾಖಿ ಕಟ್ತಾರೆ, ಹೀಗೆ ಅವ್ರಿಗೆ ಫಸ್ಟ್ ಫಸ್ಟ್ ಖುಷಿಯಿಂದ ಕಟ್ಟಿಸ್ಕೊಳ್ತಾರೆ. ಇವ್ನು ನಮ್ಮ ಇನ್ನೊಬ್ಬ ಭಾವನ ಮಗ ಚಿಕ್ಕವನು ಆರುಷ್ ಅಂತ ಹೇಳಿಬಿಟ್ಟು, ಇವನ ಹಠನೇ ಜಾಸ್ತಿ ಇತ್ತು ಬೆಳಿಗ್ಗೆಯಿಂದ ನನಗೆ. ನಾನು ತುಂಬ ದಿನಕ್ಕೆ ಮಮ್ಮಿ ಮನೆಗೆ ಹೋಗಿದ್ದೆ. ಸೊ ಹೋಗ್ಬಿಟ್ಟು ರಾಖಿ ಕಟ್ಬಿಟ್ಟು ಬಂದೆ. ಆಮೇಲೆ ಸಹೋದರಿಯರ ಶ್ರೀರಕ್ಷೆ ಸಹೋದರನ ಕರ್ತವ್ಯವಾಗಿ ಇದೇ ರಕ್ಷಾಬಂಧನದ ಮಹತ್ವವಾಗಿದೆ. ಹಾಗೆಯೇ ಸಹೋದರಿಯರಿಗೆ ಸಹೋದರ ಉಡುಗೊರೆಯನ್ನು ಕೂಡ ನೀಡ್ತಾನೆ. ನನ್ನ ಅಣ್ಣಂದ್ರೆಲ್ಲರೂ ನನಗೆ ಚಾಕ್ಲೇಟ್ ಇಷ್ಟ ಅಂತ ಚಾಕ್ಲೇಟ್ ತಂದು ಕೊಟ್ಟಿದ್ರು. ಸಹೋದರನ ಸಂತೋಷ, ಆರೋಗ್ಯ, ಆಯಸ್ಸಿಗಾಗಿ ಸಹೋದರಿಯರು ಬಯಸಿದರೆ ತಮ್ಮ ಸಹೋದರಿಯರನ್ನು ಸದಾಕಾಲ ರಕ್ಷಿಸಲು ಮತ್ತು ಪ್ರೀತಿಸಲು ಸಹೋದರ ಭರವಸೆ ನೀಡ್ತಾನೆ ಅಂತಲೇ ಹೇಳ್ಬೋದು. ಕೆಲವು ಅಣ್ಣಂದರು ಬಂದಿಲ್ಲ. ಸೊ ಹಬ್ಬದೊಳಗಡೆ ಹೋಗಿ ಮತ್ತೆ ನಾನು ರಾಖಿ ಕಟ್ಬರಬೇಕು. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಆಯಿತು ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you.